ಹಲೋ, ನಮಸ್ತೆ. ನಾನು ನಿಮ್ಮ Akshita. Welcome to FamyLogs. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ನಮ್ಮ ಮನೆಯಲ್ಲಿ ಎಲ್ಲರಿಗೂ ವೈರಲ್ ಫೀವರ್ ಇದೆ. ಸೊ ನಮ್ದೆಲ್ಲ ಗುಣ ಆಗ್ತಾ ಬರ್ತಾ ಇದೆ. ನಮ್ಮ ಪಪ್ಪನಿಗೆ ಇವಾಗ ಶುರುವಾಗಿ ಸ್ವಲ್ಪ ಜಾಸ್ತಿ ಇದೆ. ಸೊ ಅವರನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಿದ್ದಾರೆ ಧೀರಜ್. ಅಂದ್ರೆ ಧೀರಜ್ ಬೆಳಗ್ಗೆ ಬೇಗ ಎದ್ದು ಜಿಮ್ಗೆ ಹೋಗಿರ್ತಾರೆ. ಪಪ್ಪನಿಗೆ ಬೆಳಗ್ಗೆ ಏಳುವಾಗ ಸ್ವಲ್ಪ ಜಾಸ್ತಿ ಜ್ವರ ಮತ್ತೆ ನೋಸ್ ಬ್ಲಾಕ್ ಆ ಥರ ಕಂಜೆಷನ್ ಎಲ್ಲ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಅವರಿವತ್ತು ಡಾಕ್ಟರನ್ನ ಕನ್ಸಲ್ಟ್ ಆಗಬೇಕು ಅಂತ ಹೇಳಿದ್ರು. ಧೀರಜ್ ಆಲ್ರೆಡಿ ಜಿಮ್ ಹೋಗಿದ್ರು. ಸೊ ಬಂದು ಬೇಗ ಬೇಗ ತಿಂಡಿ ಎಲ್ಲ ಮಾಡಿ ಮತ್ತೆ ಇವಾಗ ಹೋಗ್ತಾ ಇದ್ದಾರೆ ಹಾಸ್ಪಿಟಲ್ಗೆ. ಆ್ಯಕ್ಚುಲಿ ಹತ್ರನೇ ಇದೆ ನಾವು ಹೋಗುವಂತಹ ಹಾಸ್ಪಿಟಲ್. ಅವರು ಡಾಕ್ಟರ್ ತುಳು ಮಾತಾಡ್ತಾರೆ, ಹಾಗಾಗಿ ಪಪ್ಪನಿಗೆ ಕೂಡ ಅವರು ಕಂಫರ್ಟೇಬಲ್ ಆಗುತ್ತೆ ಆ ಡಾಕ್ಟರನ್ನ ಕನ್ಸಲ್ಟ್ ಆದ್ರೆ. ಅಲ್ಲಿಗೆ ಹೋಗ್ತಾ ಇದ್ದಾವೆ. ಅಲ್ಲಿ ಪಾರ್ಕಿಂಗ್ ಒಂದು ಇಶ್ಯೂ, ಹಾಗಾಗಿ ಟೂ ವೀಲರಲ್ಲೇ ಕರ್ಕೊಂಡು ಹೋಗ್ತಿದ್ದಾರೆ ಧೀರಜ್. ಫೋರ್ ವೀಲರ್ ತಗೊಂಡು ಹೋದ್ರೆ ಪಾರ್ಕಿಂಗ್ ಸ್ವಲ್ಪ ಇಶ್ಯೂ ಆಗುತ್ತೆ ಅಂತ ಹೇಳಿ ಪಪ್ಪ ಕೂಡ ಓಕೆ ಅಂದ್ರು. ಟೂ ವೀಲರ್ ಅಲ್ಲಿ ಹೋಗೋದು ಓಕೆ, ಹತ್ರನೇ ಅಲ್ವಾ ಅಂತ ಹೇಳಿ. ಸೊ ಹೆಲ್ಮೆಟ್ ಎಲ್ಲ ಇಟ್ಕೊಂಡು ಇಬ್ರು ಹೊರಡ್ತಾ ಇದ್ದಾರೆ. ಅಂಡ್ ಅದಾದ್ಮೇಲೆ ಇವತ್ತು ಧೀರಜಿದ್ದು ಕಣ್ಣಿದು ಕೂಡ ಫಾಲೋ ಅಪ್ ಕನ್ಸಲ್ಟೇಷನ್ ಇತ್ತು. ಸೊ ಪಪ್ಪನನ್ನ ತೋರಿಸ್ಕೊಂಡು ಬಂದು ಮತ್ತೆ ಧೀರಜ್ ಹೋಗ್ಬೇಕು ಅವ್ರದ್ದು ಕಣ್ಣಿದ್ದು ಫಾಲೋ ಅಪ್ ಚೆಕಪ್ಪಿಗೆ. ಅಂಡ್ ನನಗೆ ಸ್ವಲ್ಪ ಕೆಲಸ ಜಾಸ್ತಿ ಆಗಿದೆ, ಸ್ವಲ್ಪ ಅಂತ ಅಲ್ಲ ಕೆಲವೊಂದು. ಈ ಬಟ್ಟೆಯನ್ನು ನಾನು ವಾಷಿಂಗ್ ಮಷಿನ್ಗೆ ಹಾಕಿರ್ತೇನೆ, ಅಲ್ಲಿಂದ ತೆಗೆದು ಮತ್ತೆ ಒಣ ಹಾಕೋದು, ಮತ್ತೆ ಒಣಗಿರುವಂತಹ ಬಟ್ಟೆಯನ್ನ ತೆಗೆದು ಮಡಚಿ ಇಡೋದು ಕೆಲಸ ನಮ್ಮ ಪಪ್ಪಂದು. ದಿನಾಲು ಅವರೇ ಮಾಡ್ತಾರೆ ಆ ಕೆಲಸ, ನಾವು ಯಾರು ತಲೆ ಕೆಡಿಸೋದು ಅಗತ್ಯ ಇಲ್ಲ. ಎಲ್ಲ ಬಟ್ಟೆಯನ್ನ ಮಡಚಿ ಅವರವರ ಜಾಗದಲ್ಲಿ ಇಡ್ತಾರೆ ಅಂಡ್ ಎಲ್ಲ ಬಟ್ಟೆಯನ್ನ ತೆಗೆದು ಕೊಂಡೋಗಿ ಒಣಗ್ಲಿಕ್ಕೆ ಹಾಕ್ತಾರೆ. ಸೊ ಇವಾಗ ಪಪ್ಪನಿಗೆ ಹುಷಾರಿಲ್ಲದ್ರಿಂದ ಈ ಒಂದು ಕೆಲಸ ಕೂಡ ನಾವೇ ಮಾಡ್ಬೇಕಾಗ್ತದೆ. ಸುಮಾರು ಒಂದು ವಾರದಿಂದ ನಾವೇ ಮಾಡೋದು ನಡೀತಾ ಇದೆ ಇವಾಗ. ಇದ್ರ ಜೊತೆಗೆ ಪಪ್ಪ ಇನ್ನಷ್ಟು ಸಣ್ಣ ಪುಟ್ಟ ಕೆಲಸ ಮಾಡ್ತಾರೆ, ಕುಡಿಯೋದಕ್ಕೆ ನೀರು ಬಿಸಿ ಮಾಡೋದು ಅದೆಲ್ಲ ಇವಾಗ ನಾವೇ ಮಾಡ್ಬೇಕಾಗಿದೆ.
White and black. You do not have white here, it is. White color.
White and black.
White and black.
Eyebrow color?
Eyebrow black.
Black. ಒಂದು?
A black.
ಒಂದು?
ವೈಟ್.
ಒಂದು ಆಪುಜಿ ವೈಟ್.
ಅವು ತೋಜುಜಮ್ಮ, ವೈಟ್ ಪೇಪರ್ ಅತೆ, ಅಂಚಾದಾತ್ ತೋಜುಜ. ಹಾಯ್, ಏನ್ ಮಾಡುದು? ಕಲರ್ ಕೊಡುದೇ? ಸೂಪರ್. ಸ್ಪೆಷಲ್ ಬೇಕಾ? Close your eyes. ಕೈ ಕೊಡಿ.
ಉಂದಾದೆ?
Sketch pen.
Sketch pen.
Open ಮಲ್ಪೊಡೆ.
Sketch pen, sketch
ಮೂಲ್ ಮೂಲ್.
Yellow. ಒಂದು ಒಂದು ಕಲರ್.
ಅವು ಪಿಂಕ್, ಬೇತೆ ರೀತಿದ pink.
Pink.
Magenta pink, magenta pink.
Magenta pink.
Book ಹಿಡ್ದಿಲ್ಲದ bore.
Magenta pink, yellow, green, parrot green, parrot green, orange. ಉಂದಾತೆ orange. Red. Yellow.
ಅವು radium colour, different one radium.
ಉಂದೆಲ್ಲನೆ?
ಎಲ್ಲೋನೆ, ಬೇತೆ ರೀತಿ ಅವು ರೇಡಿಯಂ ಲೆಕ್ಕ ಕಲರ್, ರೇಡಿಯಂ ಪನ್ಪಿರವು ಕಲರ್.
ರೇಡಿಯಂ ಎಲ್ಲೋನೆ?
ಎಲ್ಲೋ ಪನರಜ್ಜಿ, ಜಸ್ಟ್ ರೇಡಿಯಂ.
ರೇಡಿಯಂ ಉಂದೆಲ್ಲನೆ?
ಅವು ಎಲ್ಲೋ.
ಉಂದು?
ರೇಡಿಯಂ.
ಗಿನೆ?
ರೇಡಿಯಂ.
ರೇಡಿಯಂ ಗಿನೆ?
ಗ್ರೀನ್ ಪನರಜ್ಜಿ, ಜಸ್ಟ್ ರೇಡಿಯಂ.
Blue. High
ಹ್ಮ್.
Cloud blue.
Cloud blue ಅದು sky blue.
Sky blue. Violet. Brown.
ಹ್ಮ್.
And what color Sky blue.
ಅವು blue
Blue. Black.
ಇದು ಇನ್ನೊಂದಿನ ಕ್ಯಾಪ್ಚರ್ ಮಾಡಿರೋದು. ನಮ್ಮ ಆರುಷ್ಗೆ ಸ್ವಲ್ಪ ಕಲರಿಂಗ್ ಅಲ್ಲಿ ಇನ್ನೂ ಜಾಸ್ತಿ ಇಂಟ್ರೆಸ್ಟ್ ಬರಬೇಕು ಅಂತ ಹೇಳಿ, ಇದನ್ನೊಂದು ಅಭ್ಯಾಸ ಮಾಡಬೇಕು ಅಂತ ಹೇಳಿ ಡಿಸೈಡ್ ಆಗಿದ್ದೇನೆ. ಸೊ ಹೆಚ್ಚಾಗಿ ಕಲರಿಂಗ್ ಒಂದೆರಡು ದಿನಕ್ಕೊಮ್ಮೆ ಆದ್ರೂ ಮಾಡಬೇಕು ಅಂತ ಹೇಳಿ ಅವನನ್ನ ಸ್ವಲ್ಪ ಎಂಗೇಜ್ ಆಗಿ ಇಡ್ತಾ ಇದ್ದೇನೆ ಕಲರಿಂಗ್ ಮಾಡೋದ್ರಲ್ಲಿ. ಮಕ್ಕಳಿಗೆ ಏನಂದ್ರೆ ಸುಮಾರಷ್ಟು ವಿಷಯಗಳಿರ್ತವೆ, ಅವರಿಗೆ ಕೆಲವೊಮ್ಮೆ ಇಷ್ಟ ಆಗುತ್ತೆ, ಕೆಲವೊಮ್ಮೆ ಇಷ್ಟ ಆಗೋದಿಲ್ಲ. ಈ ತರ ಸುಮಾರಷ್ಟು ವಿಷಯಗಳಿರ್ತವೆ. ನಮ್ಮ ಆರುಷಲ್ಲಿ ಕೂಡ ಆ ಚೇಂಜಸ್ ಅನ್ನ ನಾವು ಇವಾಗ ರೀಸೆಂಟ್ ಆಗಿ ಕಾಣೋದಕ್ಕೆ ಶುರು ಮಾಡಿದ್ದೇವೆ, ನೋಡ್ತಾ ಇದ್ದೇವೆ ಆ ಚೇಂಜಸ್ ಅನ್ನ. ಸೊ ಅದರ ಬಗ್ಗೆ ಇವತ್ತು ನಾನು ಸ್ವಲ್ಪ ನಿಮ್ ಜೊತೆ ಮಾತಾಡ್ತೇನೆ.
ಹೊಸದು ಕಲರ್ ಪೆನ್ಸಿಲ್ ಕೊಟ್ಟು ಕುತ್ಕೊಳ್ಳಿಸಿದ್ದೇನೆ, ನೋಡಬೇಕು ಎಷ್ಟು ಹೊತ್ತು ಕಲರಿಂಗ್ ಮಾಡ್ತಾನೆ ಅಂತ ಹೇಳಿ. ನಾನು ಆವಾಗಲೇ ಅವನು ಏನೋ ಒಂದು ಚೇಂಜಸ್ ನೋಡ್ತಿದ್ದೇನೆ ಅವನಲ್ಲಿ ಅಂತ ಹೇಳಿದ್ನಲ್ವ. ಆ್ಯಕ್ಚುಲಿ ಏನಂದರೆ ಮೊದಲೆಲ್ಲ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಷನ್ ಇದ್ದ ಹಾಗೆ ನನ್ಗನ್ನಿಸ್ತಿತ್ತು. ಬಟ್ ಇವಾಗ ಅಂದರೆ ಒಂದಷ್ಟು ಟಾಯ್ಸ್ ಇವೆ, ನಾವು ಅವನಿಗೆ ತುಂಬ ರಾಶಿ ಟಾಯ್ಸ್ ಹಾಕಬಾರ್ದು ಅಂತ ಹೇಳಿ ಯಾವಾಗಲೂ ಅಂದ್ಕೊಳ್ತೇವೆ. ಬಟ್ ಇವಾಗ ಅವನಿಗೆ ಆಲ್ಮೋಸ್ಟ್ 2.5 ವರ್ಷ ಜಾಸ್ತಿ ಆಗಿದೆ, ಇನ್ನು ಜೂನ್ ಬಂದರೆ 3 ವರ್ಷ ಆಗುತ್ತೆ. ಸೊ ಈ 3 ವರ್ಷದಲ್ಲಿ ನಾವು ತಿಂಗಳಿಗೆ ಒಂದೊಂದು ಅಥವಾ ಎರಡೆರಡು ಟಾಯ್ಸ್ ತಗೊಂಡ್ರು, ಒಂದೊಂದು ತಗೊಂಡ್ರು 36 ಆಗುತ್ತೆ, ಎರಡೆರಡು ತಗೊಂಡ್ರೆ ಇಂಟು 2. ಸೊ ನಾವು ಎಷ್ಟು ಬೇಡ ಅಂದ್ರೂ ಒಂದೊಂದು ಟಾಯ್ಸ್ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಕೆಲವೊಂದು ಟಾಯ್ಸನ್ನು ನಾವು ಮತ್ತೆ ಬೇಡ ಇನ್ನು ಅಂತ ಹೇಳಿ ಸೈಡ್ಗೆ ಇಡಬಹುದು. ಆದರೆ ನಾವು ಲರ್ನಿಂಗ್ ಥಿಂಗ್ಸ್ ಎಲ್ಲ ತಗೊಳ್ತೇವಲ್ವ, ಅದು ಇವಾಗಲೂ ಅವನಿಗೆ ಯೂಸ್ ಆಗ್ತದೆ. ಚಿಕ್ಕವನಿರುವಾಗ ತಗೊಂಡದ್ದು ಇವಾಗಲೂ ಯೂಸ್ ಆಗ್ತದೆ. ಸೊ ಅವನದು ಏನಾಗಿದೆ, ನಾವು ಎಲ್ಲಿ ಟಾಯ್ಸ್ ಇಡ್ತೇವೆ ಅಲ್ಲಿ ತುಂಬ ರಾಶಿ ಟಾಯ್ಸ್ ಇವೆ. ಸೊ ಮೇ ಬಿ ಅದರಿಂದ ಇರಬಹುದು ಅವನಿಗೆ ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡೋದಕ್ಕೆ ಆಗ್ತಾ ಇಲ್ಲ, ತುಂಬ ರಾಶಿ ಟಾಯ್ಸ್ ಇರೋದ್ರಿಂದ. ಸೊ ಮೇಯ್ನಾಗಿ ನಾನೇನು ಅಂದ್ಕೊಂಡಿದ್ದೇನೆಂದರೆ ಅವನ ಟಾಯ್ಸನ್ನು ಸ್ವಲ್ಪ ಕಡಿಮೆ ಮಾಡಬೇಕು ಅಂತ ಹೇಳಿ. ಆಲ್ರೆಡಿ ತಗೊಂಡಾಗಿದೆ, ಇವಾಗ ಹೇಗೆ ಕಡಿಮೆ ಮಾಡೋದಂದರೆ ನಾನು ಸ್ವಲ್ಪ ಸೆಟ್ ಆಫ್ ಟಾಯ್ಸನ್ನು ತೆಗೆದಿಡ್ತೇನೆ, ಅಂದರೆ ಸಪ್ರೇಟಾಗಿ ಇಡ್ತೇನೆ. ಇವಾಗ ಒಂದು 20 ಟಾಯ್ಸ್ ಇದ್ದರೆ 10 ಟಾಯ್ಸ್ ಅವನಿಗೆ ಕೊಟ್ಟು 10 ಟಾಯ್ಸನ್ನು ನಾನು ಬೇರೆ ಕಡೆ ತೆಗೆದಿಡ್ತೇನೆ. ಮತ್ತೆ ಒಂದೆರಡು ವಾರ ಅಥವಾ ಒಂದು ವಾರ ಆದಮೇಲೆ ಮತ್ತೆ ಆ 10 ಟಾಯ್ಸ್ ನಾನು ಏನು ತೆಗೆದಿಟ್ಟಿದ್ದೇನೆ ಅದನ್ನು ಕೊಡ್ತೇನೆ. ಮತ್ತೆ ಆಲ್ರೆಡಿ ಅವನು ಯೂಸ್ ಮಾಡಿರುವಂತಹ ಟಾಯ್ಸನ್ನು ಮತ್ತೆ ಅದನ್ನು ಸಪ್ರೇಟಾಗಿ ತೆಗೆದಿಡ್ತೇನೆ ಅಂತ ಹೇಳಿ ಒಂದು ಪ್ಲ್ಯಾನ್ ಮಾಡಿದ್ದೇನೆ.
Sketch pen
ಅತ್ತ ಬೇತೆ ಕ್ರೇಯಾನ್ಸ್
ಪೆನ್ನೆ.
ಅವು ಪೆನ್ಸಿಲ್ ಅಂದ ಅವು ಬೋರ್ಡ್ ಇರ್ ಕಲರಿಂಗ್ ಮನ್ಪುಲೆ ಸ್ಕೆಚ್ ಪೆನ್.
ಸೊ ಹಾಗೆ ಅಂದ್ಕೊಂಡಿದ್ದೇನೆ, ನೋಡಬೇಕು ಹೇಗಾಗ್ತದೆ ಅಂತ ಹೇಳಿ. ಒಂದು ಅದೇ ನಾನು ಅವನು ಒಂದು ಟಾಯ್ ಹಿಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಆಡೋದು ನಾನು ಅಷ್ಟೊಂದು ನೋಡ್ತಾ ಇಲ್ಲ ಇವಾಗ. ಸಿ ಮಕ್ಕಳಲ್ಲಿ ಕೆಲವೊಂದು ಚೇಂಜಸ್ ನಾರ್ಮಲ್ ಆಗಿ ಆಗುತ್ತೆ ಅವರು ಬೆಳೀತಾ ಹೋದ ಹಾಗೆ, ಅಥವಾ ನಾವೆಲ್ಲಿಗಾದರೂ ಹೋದಾಗ ಅಲ್ಲಿಯ ಬೇರೆ ಮಕ್ಕಳನ್ನು ನೋಡಿ ಸುಮಾರು ವಿಷಯಗಳನ್ನು ಕಲಿತಾರೆ, ಅಥವಾ ಅವರಷ್ಟಕ್ಕೆ ಅವರು ಬೆಳೀತಾ ಇದ್ದ ಹಾಗೆ ಅವರು ಹೊರಗಡೆ ಪ್ರಪಂಚ ಅವರಿಗೆ ಗೊತ್ತಾಗುತ್ತೆ ನೋಡಿ, ಆವಾಗ ಸ್ವಲ್ಪ ಅವ್ರದ್ದು ಬಿಹೇವಿಯರ್ ಚೇಂಜಸ್ ಆಗ್ತದೆ. ತುಂಬ ಬೇರೆ ಥರ ಆಗಿದಾನಂತಲ್ಲ, ಬಟ್ ಸುಮಾರಷ್ಟು ಚೇಂಜಸ್ ನಾನು ನೋಡ್ತಿದ್ದೇನೆ. ಸೊ ಅದನ್ನು ನಾನು ಇವಾಗಲೇ ಕರೆಕ್ಷನ್ ಮಾಡ್ಕೊಳ್ಬೇಕು ಅಂತ ಯೋಚನೆ ಮಾಡಿ ಈ ಒಂದು ಚೇಂಜಸ್ ಮಾಡ್ತಾ ಇದ್ದೇನೆ.
ಕೆಲವೊಂದು ಚೇಂಜಸ್ ಮಕ್ಕಳಲ್ಲಿ ಆಗುವಾಗ ನಾವು ತಾಳ್ಮೆಯಿಂದ ಕಾಯ್ಬೇಕಾಗ್ತದೆ ಆ ಒಂದು ಫೇಸ್ ಅನ್ನ ಅವರು ಏನು ಕಳೆಯುವವರೆಗೆ. ನಮ್ಮ Arushದು ಕೂಡ ಹಾಗೆ ನಡೀತಾ ಇದೆ. ಆದ್ರೆ ನಾನ್ ಮಾತ್ರ ಡಿಸೈಡ್ ಆಗಿದ್ದೇನೆ ಏನಂದ್ರೆ, ಅವನಿಗೆ ಒಂದ್ ಸ್ವಲ್ಪ ಮಾತ್ರ ಟಾಯ್ಸ್ ಕೊಡ್ಬೇಕು, ಮತ್ತೆ ಚೇಂಜ್ ಮಾಡ್ತಾ ಇರ್ಬೇಕು ಅದನ್ನ. ರೊಟೇಷನಲ್ಲಿ ನಾನು ಅವನಿಗೆ ಬೇರೆ ಬೇರೆ ಟಾಯ್ಸ್ ಅನ್ನ ಕೊಡ್ಬೇಕು ಅಂತ ಹೇಳಿ ಅದನ್ನೇ ಇಲ್ಲಿ ನಾನು ಕ್ಲೀನ್ ಮಾಡೋದಕ್ಕೆ ಬಂದಿದ್ದೇನೆ. ಆಕ್ಚುಲಿ ಇನ್ನಷ್ಟು ಟಾಯ್ಸ್ ಇದೆ ಅಲ್ಲಿ ಹೊರಗಡೆ, ಅಲ್ಲಿ ಇಲ್ಲಿ ಎಲ್ಲ ಕಡೆ ಇದೆ. ಸೊ ಅದನ್ನೆಲ್ಲ ಇವತ್ತು ಅರೇಂಜ್ ಮಾಡಿ ಇಡಬೇಕು. ಒಂದು ವಿಷಯ ಏನಂದ್ರೆ, ನಾವು ಊರಿಂದ ಬಂದ್ಮೇಲೆ ಒಂದ್ ಸ್ವಲ್ಪ ದಿನ ಚೆನ್ನಾಗಿತ್ತು, ಅವಾಗ ಒಂದೆರಡು ಬಾರಿ ಅರೇಂಜ್ ಮಾಡಿ ಇಟ್ಟಿದ್ದೆ. ಅದಾದ್ಮೇಲೆ ನಾವು ಒಬ್ರಾದ್ಮೇಲೆ ಒಬ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಬಂದಿದ್ರಿಂದ ಇದೆಲ್ಲ ಹಾಗೆ ಉಳ್ದು ಬಿಟ್ಟಿತ್ತು ಕೆಲವೊಂದು ಟಾಯ್ಸ್. ಆ್ಯಂಡ್ ಇನ್ನೂ ವಿಷಯ ಏನಂದ್ರೆ, ಕೆಲವೊಂದು ಬುಕ್ಸ್ ಅವನು ನೋಡಿಯೇ ಇರ್ಲಿಲ್ಲ. ತುಂಬಾ ದಿನದಿಂದ ಆ ಬುಕ್ಸ್ ಅನ್ನ ಅವನು ನೋಡಿಯೇ ಇಲ್ಲ, ಆ ತರ ಇದೆ ಅವನಿಗೆ. ಕೆಲವೊಂದು ಬುಕ್ಸ್ ಇರೋದೇ ಮರ್ತೋದಾಗ ಆಗಿದೆ. ಸೊ ಅವನು ಇಲ್ಲಿ ಅದನ್ನೆಲ್ಲ ನೋಡ್ತಾ ಇದ್ದಾನೆ. ನನ್ಗೆ ಇವಾಗ ಅದನ್ನ ನೋಡುವಾಗ ಇನ್ನೂ ಬೇಜಾರಾಗ್ತಾ ಇತ್ತು, ಯಾಕಂದ್ರೆ ಅವನ ಹತ್ರ ಅಷ್ಟೊಂದು ಟಾಯ್ಸ್ ಇದೆ, ಅಷ್ಟೊಂದು ಬುಕ್ಸ್ ಇದೆ. ಒಂದು 2-3 ವಾರದ ಚೇಂಜಸ್ ಅಲ್ಲಿ ಅವನಿಗೆ ಕೆಲವೊಂದು ಬುಕ್ಸ್ ಹಾಗೆ ಮಿಸ್ ಆಗಿ ಹೋಗಿದೆ, ಅದು ಅಡಿಯಲ್ಲಿ ಉಳ್ಕೊಂಡ್ಬಿಟ್ಟಿದೆ. ನಾವು ಇಲ್ಲದಿದ್ರೆ ಕೆಲವೊಮ್ಮೆ ಏನ್ ಮಾಡ್ತಾ ಇದ್ವಿ, ಎಲ್ಲ ಬುಕ್ಸ್ ಟಾಯ್ಸ್ ಇದ್ರೂನುವೆ ಒಂದಾದ್ಮೇಲೆ ಒಂದು ಬುಕ್ಸ್ ತೆಗಿಯೋದು, ನಮ್ಗೆ ಗೊತ್ತಿರುತ್ತಲ್ವಾ ಯಾವ ಸ್ಟೋರಿ ಬುಕ್ಸ್ ಎಲ್ಲ ಇದೆ ಅಂತ ಹೇಳಿ. ಸೊ ನಾವೇ ಬೇರೆ ಬೇರೆ ಸ್ಟೋರಿ ಬುಕ್ಸ್ ಎಲ್ಲ ತೆಗ್ದು ಅವನಿಗೆ ಓದಿ ಹೇಳ್ತಾ ಇದ್ವಿ. ಬಟ್ ಇವಾಗ ಅದು ಇದು ಅಂತ ಹೇಳಿ ನಮ್ಗೆ ತುಂಬಾ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ವಿ ನಾವು, ನಮ್ಗೆ ಅದು ಹೇಳೋದಕ್ಕೆ ಸಾಧ್ಯ ಇಲ್ಲ, ಹಾಗಾಗೋಗಿತ್ತು ನಮ್ ಲೈಫ್. ಅದಕ್ಕೋಸ್ಕರ ನಾನು ಈ ತರ ಒಂದು ಡಿಸೈಡ್ ಮಾಡಿದೆ. ನಮ್ಗೆ ಹುಷಾರಿಲ್ಲದಾಗ ಎಲ್ಲ ಕೆಲವೊಮ್ಮೆ ನಾವು ಪ್ಲಾನ್ ಮಾಡಿದ ಹಾಗೆ ರುಟೀನ್ ಅನ್ನ ಫಾಲೋ ಮಾಡೋದಕ್ಕಾಗೋದಿಲ್ಲ. ಸೊ ನಮ್ಗೆ ಯಾವಾಗ ಒಮ್ಮೆ ಸೆಟಲ್ ಆದ್ವಿ, ಒಂದ್ ಸ್ವಲ್ಪ ಓಕೆ ಅಂತ ಅನ್ಸಿದ್ವಿ ನೋಡಿ, ಆವಾಗ ನಾವು ಅದನ್ನ ಚೇಂಜ್ ಮಾಡ್ಲೇಬೇಕು. ಇಲ್ಲದಿದ್ರೆ ಮತ್ತೆ ನಾವು ಅದನ್ನ ಉದಾಸೀನ ಮಾಡಿದ್ರೆ ಮಕ್ಕಳಿಗೆ ಕೂಡ ಅದು ತುಂಬಾ ಎಫೆಕ್ಟ್ ಆಗ್ತದೆ. ಸೊ ನಾವೊಂದ್ 2-3 ವಾರ ನಿಜವಾಗಿಯೂ ಎಕ್ಸ್ಕ್ಯೂಸ್ ತಗೊಂಡಿದ್ವಿ ಈ ಒಂದು ವಿಷಯದಲ್ಲಿ. ಇನ್ನೊಂದು ಮಾತು ಹೇಳ್ಬೇಕಂದ್ರೆ, ನಾವು ಅವನಿಗೆ ಮೊಬೈಲ್ ತೋರಿಸಿ, ಟಿವಿ ತೋರಿಸಿ ಆ ಥರ ಎಲ್ಲ ಏನು ಮಾಡ್ಲಿಲ್ಲ. ಒಂದ್ ಸ್ವಲ್ಪ ಟಾಯ್ಸ್, ಒಂದ್ ಸ್ವಲ್ಪ ಬುಕ್ಸ್ ಅಲ್ಲಿ ಆಟ ಆಡೋದಕ್ಕೆ ಬಿಟ್ಟಿದ್ವಿ ಅಷ್ಟೇ. ಬಟ್ ನನ್ಗೆ ಈ ತರ ನೋಡೋದಕ್ಕೆ ತುಂಬಾ ಬೇಜಾರಾಗ್ತಾ ಇತ್ತು. ಅವನಿಗೆ ಕೆಲವೊಂದು ಬುಕ್ಸ್ ಅನ್ನ ನೋಡಿ ಮತ್ತೆ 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 ಕೇಳ್ತಿದ್ದ, ಅದೇನು ಇದೇನು ಅದೇನು ಇದೇನು ಅಂತ ಹೇಳಿ. ಅಂಡ್ ಇನ್ನೊಂದು ಏನಂದ್ರೆ, ಫ್ಲಾಶ್ ಕಾರ್ಡ್ಸ್ ಕೂಡ ಅಷ್ಟೇ. ಇವಾಗ ಕೂಡ ನಾವು ಅವನಿಗೆ ಬೇರೆ ಬೇರೆ ರೀತಿಯಲ್ಲಿ ಆಟ ಆಡಿಸ್ತೇವೆ ಫ್ಲಾಶ್ ಕಾರ್ಡ್ಸ್ ಎಲ್ಲ ಇಟ್ಕೊಂಡು.
ಅದರದ್ದು ವಿಡಿಯೋ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಇಷ್ಟು ದೊಡ್ಡ ಮಕ್ಕಳು ಅಥವಾ ಒಂದು 4-5 ವರ್ಷದ ಮಕ್ಕಳವರೆಗೆ ಕೂಡ ಅದು ತುಂಬ ಯೂಸ್ ಆಗುತ್ತೆ ಅಂಥದ್ದು ಆಟ ಎಲ್ಲ. ಸೊ ಅದನ್ನು ಕೂಡ ನಾನು ಸೂನ್ ಶೇರ್ ಮಾಡೋದಕ್ಕೆ ಪ್ರಯತ್ನ ಪಡ್ತೇನೆ. ಇನ್ನು ಕೆಲವೊಂದು ಸುಮ್ಮನೆ ಟಾಯ್ಸ್ ರಾಶಿ ಬಿದ್ದಿರ್ತದೆ ಅಷ್ಟೇ, ಅವನು ಅಷ್ಟೊಂದು ಯೂಸ್ ಮಾಡೋದಿಲ್ಲ. ಸೊ ಅದನ್ನು ಕೂಡ ನಾನು ತೆಗೆದಿಡೋದಕ್ಕೆ ಇಲ್ಲಿ ಅರೇಂಜ್ ಮಾಡ್ತಾ ಇದ್ದೇನೆ. ಅವನಿಗೆ ಹೇಳೋದಿಲ್ಲ ನಾವು ಟಾಯ್ಸ್ ಅಥವಾ ಬುಕ್ಸನ್ನು ತೆಗೆದಿಟ್ಟಿದ್ದೇವೆ ಅಂತ ಹೇಳಿ. ಆ್ಯಕ್ಚುಲಿ ಇದನ್ನು ಕ್ಯಾಪ್ಚರ್ ಮಾಡಿ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡುವವರೆಗೆ ಒಂದು 2-3 ದಿನ ಆಗಿರುತ್ತೆ ಗ್ಯಾಪ್. ಸೊ ಈ ಗ್ಯಾಪಲ್ಲಿ ಅವನು ಕೆಲವೊಂದು ಸ್ಟೋರಿ ಬುಕ್ಸ್ ಮಿಸ್ ಆದದನ್ನು ಕೇಳಿ ಅದನ್ನು ನೋಡಿ ಕೇಳ್ತಿದ್ದಾನೆ ನಮ್ಮ ಜೊತೆ. ಸೊ ನಾವೇನು ಹೇಳ್ತಿದ್ದೇವೆ ಅಂದರೆ ಮೇ ಬಿ ಅಲ್ಲಿ ಇಲ್ಲಿ ಇದೆ ನೋಡುವ ಅಂತ ಹೇಳಿ. ಅವನಿಗೆ ಕೆಲವೊಂದು ಸ್ಟೋರಿ ಬುಕ್ಸ್ ತುಂಬ ಇಷ್ಟ ಆಗಿದ್ರೆ ಅದನ್ನು ಅವನು ಮಿಸ್ ಮಾಡ್ತಾನೆ. ಸೊ ಅವನಿಗೆ ಗೊತ್ತಾಗುತ್ತೆ ಏನಾದರೂ ಒಂದು ಚೇಂಜಸ್ ಆಗಿದ್ರೆ. ಇನ್ನೊಂದೇನಂದ್ರೆ, ನಾವು ಹೊರಗಡೆ ಬೇರೆ ಮಕ್ಕಳ ಜೊತೆ ಆಟ ಆಡೋದಕ್ಕೆ ಬಿಡ್ತೇವೆ ಅಥವಾ ನಾವೊಂದು ಪ್ಲೇಸಿಗೆ ಹೋಗ್ತೇವೆ, ಅಲ್ಲಿ ಸುಮಾರಷ್ಟು ಮಕ್ಳು ಇರ್ತಾರೆ. ಅಲ್ಲಿಯ ಮಕ್ಕಳಿನ ನೇಚರ್ ಕಂಪ್ಲೀಟ್ ಡಿಫ್ರೆಂಟ್ ಆಗಿರುತ್ತೆ. ಅಲ್ಲಿಯ ಮಕ್ಕಳು ಡಿಫ್ರೆಂಟ್ ಆಗಿ ಆಟ ಆಡ್ತಾರೆ, ಡಿಫ್ರೆಂಟ್ ಆಗಿ ಮಾತಾಡ್ತಾರೆ, ಡಿಫ್ರೆಂಟ್ ಆಗಿ ಊಟ ಮಾಡ್ತಾರೆ. ಸೊ ಎಲ್ಲ ಡಿಫ್ರೆಂಟ್ ಆಗಿರೋದ್ರಿಂದ ಕೆಲವೊಂದು ಬಿಹೇವಿಯರ್ ಅನ್ನ ನಮ್ಮ ಮಕ್ಕಳು ಅಡಾಪ್ಟ್ ಮಾಡ್ಕೊಳ್ತಾರೆ. ನಾವೇನು ಮಾಡೋದಕ್ಕಾಗೋದಿಲ್ಲ ಆ ಎಲ್ಲ ವಿಷಯಕ್ಕೆ. ಬಟ್ ಸ್ಲೋಲಿ ಸ್ಲೋಲಿ ನಾವು ಅದನ್ನ ಚೇಂಜ್ ಮಾಡೋದಕ್ಕೆ ಪ್ರಯತ್ನ ಪಡ್ಬೇಕಷ್ಟೇ. ಅದೊಂದೇ ದಾರಿ ಇರೋದು, ಬೇರೆ ಏನೂ ಆಪ್ಷನ್ ಇಲ್ಲ ನಮ್ಗೆ.
ಈಗಲ್ ಉಂಡೆ, ಈಗಲ್, ವಲ್ಚರ್, ವಲ್ಚರ್. ಈಗಲ್ ಲೆಕ್ಕನೆ ಪುಣಂತೆ ಮಲ್ಲ ಉಪ್ಪುಂಡು. Owl, woodpecker, woodpecker. Woodpecker ಮರ ಟಕ್ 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 ಮಲ್ಪುಂಡು. ತೂಕ ಬೇತೆ ಸ್ಪ್ಯಾರೋ, ಸ್ಪ್ಯಾರೋ. <laughs> ಸ್ಪ್ಯಾರೋ.
ಇಲ್ಲಿ ಅವನು ಬರ್ಡ್ಸ್ ಅನ್ನ ಐಡೆಂಟಿಫೈ ಮಾಡ್ತೇನೆ, ನೀವು ಕ್ವೆಶನ್ ಕೇಳಿ ಅಂತ ಹೇಳ್ತಿದ್ದ. ನಾನು ಕೆಲವೊಂದು ಬರ್ಡ್ಸ್ ಇದ್ದು ಹೆಸರು ಹೇಳುವಾಗ ಒಮ್ಮೆ ಸ್ಪ್ಯಾರೋ ಅಂತ ಹೇಳಿದೆ. ಕನ್ನಡದಲ್ಲಿ ಗುಬ್ಬಚ್ಚಿ ಅಂತ ಹೇಳೋದು ಅವನಿಗೆ ಗೊತ್ತುಂಟು. ಸೊ ಅವನಿಗೆ ಆ ಸಾಂಗ್ ನೆನಪಾಗ್ತಿದೆ, ಮಲಗೆ ಮಲಗೆ ಗುಬ್ಬಿ ಮರಿ ಅಂತ ಹೇಳಿ ಒಂದು ಸಾಂಗ್ ಇದೆಯಲ್ವಾ, ಅದನ್ನ ನೆನ್ಪು ಮಾಡ್ಕೊಂಡು ಅದನ್ನ ಹೇಳ್ತಾ ಇದ್ದಾನೆ. ಸೊ ಮಕ್ಕಳಲ್ಲಿ ಈ ತರ ಒಂದು ಮೆಮೊರಿ ಪವರ್ ಇರ್ತದೆ. ಏನಂದ್ರೆ ನಾವು ಒಂದೆರಡು ಬಾರಿ ಹೇಳಿದ್ರೆ ಅದು ಹಾಗೆ ಸ್ಟೋರ್ ಆಗಿ ಕುತ್ಕೊಂಡಿರ್ತದೆ. ಅದೆಲ್ಲ ನಾವು ಕೆಲವೊಮ್ಮೆ ಅಪರೂಪಕ್ಕೊಮ್ಮೆ ಹೇಳ್ತೇವೆ ನಾವು ಗುಬ್ಬಚ್ಚಿ ಅಂದ್ರೆ ಸ್ಪ್ಯಾರೋ ಆ ತರ ಎಲ್ಲ. ಇಲ್ಲದಿದ್ರೆ ನಾವು ಪ್ರತಿಯೊಂದನ್ನ ಕನ್ನಡದಲ್ಲಿ, ತುಳುವಲ್ಲಿ, ಇಂಗ್ಲಿಷಲ್ಲಿ ಹೇಳೋದಕ್ಕೆ ಹೋಗೋದಿಲ್ಲ. ಅಪರೂಪಕ್ಕೆ ಕೆಲವೊಂದ್ಸಲ ಹೇಳ್ತೇವೆ. ಸೊ ಅದನ್ನು ನೆನ್ಪಿಟ್ಕೊಂಡಿದ್ದಾನೆ. ಇಷ್ಟೇ ಈ ಒಂದು ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಬಾಯ್.